ಸ್ನೇಹಿತರೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಏನ್ ಕಮ್ಮಿ? ಮಾಜಿ ಮುಖ್ಯಮಂತ್ರಿಗಳು ಬೇರೆ, ಮಾಜಿ ಪ್ರಧಾನಮಂತ್ರಿಗಳ ಮಗ ಬೇರೆ. ಗೌಡ್ರ ಹೆಸರು ಬೇಡ ಬಿಡಿ. ಈ ಪ್ರಕರಣದಲ್ಲಿ ಎಳೆದು ತರುವುದು ಅವರನ್ನ ಅಸಂಬದ್ಧ ಅಂತ ಅನ್ಸುತ್ತೆ. ಯಾಕಂದ್ರೆ ಅವರ ರಾಜಕೀಯ ಸಿದ್ಧಾಂತ, ಅವರ ಜನಸೇವಾ ಮನೋಭಾವ ಕೇವಲ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಕಾಲ್ಭಾಗ ಇದ್ದಿದ್ರು ಕೂಡ ಇಂದು ಜನಗಳಿಂದ ಸೈ ಎನ್ಸ್ಕೊಳ್ತಿದ್ರು ಏನೋ. ಆದ್ರೆ ಇಂದು ಒಬ್ಬ ಮಾಜಿ ಮುಖ್ಯಮಂತ್ರಿ ಆಗಿ ಸರ್ಕಾರದ ಜಮೀನನ್ನ ನುಂಗುವಂತಹ ಕಾರ್ಯಕ್ಕೆ ಮುಂದಾಗ್ತಾರೆ ಅಂದ್ರೆ ಅದಿನ್ನೆಂತಹ ದುರಾಸೆ ಇರಬೇಡ ನೀವೇ ಹೇಳಿ. ಅದು ಒಂದ್ ಎಕರೆ ಅಲ್ಲ, ಎರಡು ಎಕರೆ ಅಲ್ಲ, ಬರೋಬ್ಬರಿ ಹದಿನಾಲ್ಕು ಎಕರೆ ಯಾರಪ್ಪನ ಆಸ್ತಿ ಸ್ವಾಮಿ, ಸರ್ಕಾರಕ್ಕೆ ಸೇರಿದ್ದು. ಇನ್ನು ಈ ಜಾಣ ಕುರುಡು ಅಧಿಕಾರಿಗಳಿದ್ದಾರಲ್ಲ, ಲಂಚಕ್ಕೆ ಕೈ ಒಡ್ತಾರೆ. ಎಲ್ಲಿ ಪ್ರಭಾವಿಗಳಿರ್ತಾರೋ ಅಂತವರ ಮುಂದೆ ಕೈ ಕಟ್ಟಿ ನಿಲ್ತಾರೆ. ಅದೇ ಬಡವರು ಅಥವಾ ಭಿಕ್ಷುಕರು ಏನಾದ್ರೂ ಒಂದೈದಡಿ ಜಾಗ ಒತ್ತುವರಿ ಮಾಡಿಬಿಟ್ಟಿದ್ರೆ ಓಡೋಡಿ ಬಂದು ಬುಲ್ಡೋಜರ್ ನುಗ್ಗಿಸಿ ಕೆಡವಿ ಕ್ಯಾಮರಾ ಮುಂದೆ ಫೋಸ್ ಕೊಟ್ಟಿರ್ತಾರೆ. ಇದೇ ದಾಟಿಯಲ್ಲಿ ಹೈಕೋರ್ಟ್ ಕೂಡ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿರುವಂಥದ್ದು. ಹೌದು, ಹೈಕೋರ್ಟ್ ಅಧಿಕಾರಿಗಳಿಗೆ ಹೇಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ ಅಂದ್ರೆ, ಬಡವರು ಐದಡಿ ಜಾಗ ಒತ್ತುವರಿ ಮಾಡಿಬಿಟ್ರೆ ಸಾಕು, ಓಡೋಡಿ ಬಂದು ಬುಲ್ಡೋಜರ್ ತೆಗೆದುಕೊಂಡು ಹೋಗಿ ಮನೆ ಹೊಡೆದು ಹಾಕ್ತೀರಿ, ಭಿಕ್ಷುಕರನ್ನು ಬಿಡೋದಿಲ್ಲ. ಆದ್ರೆ ಪ್ರಭಾವಿಗಳು ಒತ್ತುವರಿ ಮಾಡಿದರೆ ಸುಮ್ಮನಾಗ್ತೀರಿ ಏಕೆ ಎಂದು ಹೈಕೋರ್ಟ್ ಅಧಿಕಾರಿಗಳ ಮುಖಕ್ಕೆ ಮಂಗಳಾರತಿ ಎತ್ತಿರುವಂಥದ್ದು. ಅಲ್ಲದೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮತ್ತವರ ಕುಟುಂಬ ಸದಸ್ಯರು ಮಾಡಿದ್ದಾರೆ ಎನ್ನಲಾದ ಜಮೀನು ಒತ್ತುವರಿ ಸತ್ಯವಾಗಿದ್ರೆ ವಾಪಸ್ಸು ಪಡೀರಿ, ಇಲ್ಲವಾದರೆ ಬಿಟ್ಟು ಬಿಡಿ ಎಂದು ಖಡಕ್ ಆಗಿ ಹೈಕೋರ್ಟ್ ಸೂಚಿಸಿರುವಂತದ್ದು. ಎಚ್ ಡಿ ಕುಮಾರಸ್ವಾಮಿ ಹಾಗೂ ಅವರ ಸಂಬಂಧಿ ಮಾಜಿ ಶಾಸಕ ಡಿಸಿ ತಮ್ಮಣ್ಣ ಮತ್ತಿತರರು ರಾಮನಗರ ಜಿಲ್ಲೆ ಬಿಡದಿ ಹೋಬಳಿಯ ಕೇತಗಾರನಹಳ್ಳಿ ವ್ಯಾಪ್ತಿಯಲ್ಲಿ ಹದಿನಾಲ್ಕು ಎಕರೆ ಸರ್ಕಾರಿ ಜಮೀನು ಒತ್ತುವರಿ ಮಾಡಿದ್ದಾರೆಂಬ ಆರೋಪ ಸಂಬಂಧ ಲೋಕಾಯುಕ್ತ ಆದೇಶ ಜಾರಿಗೊಳಿಸುವಲ್ಲಿ ಸರ್ಕಾರ ವಿಫಲವಾಗಿದೆ ಎಂದು ಆಕ್ಷೇಪಿಸಿ ಸಮಾಜ ಪರಿವರ್ತನಾ ಸಮುದಾಯದ ಎಸ್ಆರ್ ಹಿರೇಮಠ್ ಸಲ್ಲಿಸಿರುವ ನ್ಯಾಯಾಂಗ ನಿಂದನೆ ಅರ್ಜಿಯನ್ನ ನ್ಯಾಯಮೂರ್ತಿ ಕೆ ಸೋಮಶೇಖರ್ ನೇತೃತ್ವದ ವಿಭಾಗೀಯ ಪೀಠ ನಿನ್ನೆ ಬುಧವಾರ ವಿಚಾರಣೆ ನಡೆಸಿತ್ತು. ರಾಜ್ಯ ಸರ್ಕಾರದ ಪರ ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ಕಿರಣ್ ವಿರೋಣ ಯಾರೇ ಆಗ್ಲಿ ಒಂದೇ ಒಂದು ಇಂಚು ಜಮೀನು ಅತಿಕ್ರಮಣ ಮಾಡಿದ್ರೂ ಬಿಡೋದಿಲ್ಲ. ಈ ಪ್ರಕರಣದಲ್ಲಿ ಸದ್ಯ ಹದಿನಾಲ್ಕು ಎಕರೆ ಒತ್ತುವರಿ ತೆರವಿಗೆ ಕ್ರಮ ವಹಿಸಲಾಗಿದೆ. ಇನ್ನು ಹದಿನೆಂಟು ಎಕರೆ ಒತ್ತುವರಿ ತೆರವು ಸಂಬಂಧ ನೋಟಿಸ್ ನೀಡಿ ಕಾನೂನು ಪ್ರಕ್ರಿಯೆ ಅನುಸರಿಸಿ ಒತ್ತುವರಿ ತೆರವುಗೊಳಿಸಲಾಗುವುದು ಎಂದಿದ್ದಾರೆ.
ಈಗಾಗಲೇ ಸುಮಾರು ಹನ್ನೊಂದು ಎಕರೆಯಷ್ಟು ಸರ್ಕಾರಿ ಜಮೀನು ಮಾರ್ಕಿಂಗ್ ಮಾಡಲಾಗಿದೆ. ಸರ್ವೆ ನಂಬರ್ ಏಳು, ಎಂಟು, ಒಂಬತ್ತರಲ್ಲಿ ಸುಮಾರು ಹನ್ನೊಂದು ಎಕರೆಯಷ್ಟು ಸರ್ಕಾರಿ ಭೂಮಿ ಒತ್ತುವರಿಯಾಗಿದ್ದು, ಈ ಜಾಗಕ್ಕೆ ಜಿಲ್ಲಾಡಳಿತ ಮಾರ್ಕಿಂಗ್ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಿರುವಂಥದ್ದು. ಕುಮಾರಸ್ವಾಮಿ ಅವರ ತೋಟದ ಹಿಂಭಾಗದ ಹಾಗೂ ಆಸುಪಾಸಿನಲ್ಲಿ ಒತ್ತುವರಿ ಜಾಗದ ಮಾರ್ಕಿಂಗ್ ಕಾರ್ಯ ಆಗಿರುವಂಥದ್ದು. ಕಬ್ಬಿಣದ ರಾಡುಗಳಲ್ಲಿ ಕೆಂಪು ಬಣ್ಣದ ಬಟ್ಟೆಗಳನ್ನು ಕಟ್ಟಿ ಅತಿಕ್ರಮಣ ಜಾಗ ಎಂದು ಗುರುತು ಮಾಡಲಾಗಿದೆ. ಇಡೀ ಪ್ರಕ್ರಿಯೆಯನ್ನ ಜಿಲ್ಲಾಡಳಿತ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡಿರುವಂಥದ್ದು. ಅಧಿಕಾರಿಗಳ ಭೇಟಿ, ಸ್ಥಳ ಪರಿಶೀಲನೆ, ಗುಂಡಿ ತೋಡಿರುವುದು, ಕೆಂಪು ಬಟ್ಟೆಯ ಕಂಬಿಗಳನ್ನು ನೆಡುವುದು, ಒತ್ತುವರಿ ಜಾಗದಲ್ಲಿ ಗೆರೆ ಹಾಕುವುದು, ನಂತರ ಕಲ್ಲಿನ ಕಂಬಗಳನ್ನು ನೆಡುವ ಎಲ್ಲಾ ಕಾರ್ಯಗಳನ್ನ ವಿಡಿಯೋ ಚಿತ್ರೀಕರಣ ಮಾಡಲಾಗಿದೆ. ಎರಡು ದಿನಗಳ ಕಾಲ ಬೆಳಿಗ್ಗೆಯಿಂದ ಸಂಜೆವರೆಗೂ ನಡೆದ ಎಲ್ಲ ಪ್ರಕ್ರಿಯೆಗಳ ಕುರಿತು ವಿಡಿಯೋ ದೃಶ್ಯ ಸಹಿತ ವರದಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಲು ಜಿಲ್ಲಾಡಳಿತ ತಯಾರಿಯನ್ನ ಮಾಡಿಕೊಂಡಿರುವಂಥದ್ದು. ಒಟ್ಟಾರೆ ಮಾಜಿ ಮುಖ್ಯಮಂತ್ರಿಗಳು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಅದೇನ್ ಕಮ್ಮಿ ಆಗಿತ್ತೋ ಏನೋ ಗೊತ್ತಿಲ್ಲ, ಹೋಗಿ ಹೋಗಿ ಸರ್ಕಾರಿ ಜಾಗವನ್ನೇ ಗುಳುಂ ಮಾಡಲು ಹೋಗಿದ್ದಾರಲ್ಲ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.